ಹೇ ಭಗವಂತ, ಏನಪ್ಪ ನೀನು ಲೀಲೆ! ನಂಬಿ ಪೂಜೆ ಪುರಸ್ಕಾರವನ್ನ ಮಾಡೋ ನಮ್ಮಂಥವರಿಗೆ ನೀನು ನೋವು ಕೊಡ್ತೀಯ, ನಂಬದೆ ಹೋದವರಿಗೆ ನೀನು ಹೂ ಕೊಡ್ತೀಯ. ಇಷ್ಟಕ್ಕೂ ನನ್ನ ಅಣ್ಣ ನನ್ನ ಅತ್ತಿಗೆ ನನ್ನಿಂದ ಎಲ್ಲರನ್ನ ದೂರ ಮಾಡಿದೆ. ಯಾಕಪ್ಪ, ನಾನು ಯಾವ ಪಾಪ ಮಾಡಿದೆ ಅಂತ ನನಗೆ ಈ ಶಿಕ್ಷೆ ಕೊಡ್ತಾ ಇದೀಯ? ಹೇ ಭಗವಂತ, ನಿನ್ನಲ್ಲಿ ಕೊನೆದಾಗಿ ನಾನು ಒಂದೇ ಒಂದನ್ನ ಪ್ರಾರ್ಥಿಸ್ತೀನಿ, ನನ್ನ ಅತ್ತಿಗೆಯನ್ನ ನನ್ನ ಹತ್ರ ಸೇರಿಸು ತಂದೆ, ನನ್ನ ಹತ್ತಿರಕ್ಕೆ ಸೇರಿಸು.
ಇದೇನ್ರಿ, ಆ ದೇವಸ್ಥಾನ ಹತ್ರ ಬಂತು, ನನ್ನ ಚಪ್ಪಲಿ ಎಲ್ಲಿಡ್ಲಿ?
ಸಾವಕಾಶ ಬಾರದ. ಚಪ್ಪಲಿ ಇಲ್ಲೇ ಬಿಟ್ಟಿಡು, ಬಿಚ್ಚಿಡು. ಅವನು ಕಾಯ್ತಾ ಇರ್ತಾರೆ, ಭಿಕ್ಷುಕರಲ್ಲಿ 2 ರೂಪಾಯಿ ಕೊಟ್ಟರೆ ಸಾಕು, ಬರುವವರೆಗೂ ಕಾಯ್ತಾ ಇರ್ತಾರೆ, ಬಿಚ್ಚಿಡು.
ಹೌದಲ್ವಾ? ಈ ಚಪ್ಪಲಿನ ಇಲ್ಲೇ ಇಟ್ಟಿರ್ತೀನಿ, ಬರೋ ತನಕ ಕಾಯ್ತಾ ಇರು.
ದೂರ ಸರಿದು ನಿಲ್ಲು ಸೂಳೆ.
ಓ
ಹೋಗಿ ಹೋಗಿ ಗಂಡನ ಕೈಗೆ ಚಪ್ಪಲಿ ಕೊಡ್ತೀಯೇನೆ ಸೂಳೆ.
ಏ, ನಾನ್ ಸೂಳೆ ಅಲ್ಲ, ನಾನ್ ಸೂಳೆ ಅಲ್ಲ.
ಏ ಗೋಪಿ,
ಸೂಳೆ ಯಾರು ಗೊತ್ತಾ? ನನ್ನ ಗಂಡನ ಕಿತ್ಕೊಂಡ್ಲಲ್ಲ ನಿನ್ನ ಅತ್ತಿಗೆ, ಅವಳು ಸೂಳೆ.
ಏ ಇನ್ನೊಂದ್ಸಲ ನನ್ನ ಅತ್ತಿಗೆ ಬಗ್ಗೆ ಹೆಚ್ಚು ಮಾತಾಡಿದ್ರೆ ನಿನ್ನ ನಾಲಿಗೆನ ಕತ್ತರಿಸ್ಬಿಡ್ತೀನಿ. ಇಷ್ಟಕ್ಕೂ ನೀನ್ ಸೂಳೆ ಯಾಕೆ ಹೇಳು? ಇನ್ನೊಬ್ಬರ ಕಾಲನ್ನ ನೆಕ್ಕೋದಕ್ಕೆ ಹೋಗಿದೆಯಲ್ಲ, ಅದಕ್ಕೆ ನಿನ್ ಸೂಳೆ ಅಂತ ಕರೆದಿದ್ದು.
ಏ ಗೋಪಿ, ಸೂಳೆ ಅಂತ ಹೇಳ್ದಲ್ಲ, ಇವಳೇನು ಸೂಳೆ ಅಂತ ತಿಳ್ಕೊಂಡಿದ್ದಾನೋ? ನಿನ್ನ ಅತ್ತಿಗೇನು ಮಹಾ ಪತಿವ್ರತೆ ಅಂತ ತಿಳ್ಕೊಂಡಿದ್ದಾನೋ?
ಏ
ಏ, ಚೆನ್ನಾಗಿ ಮಾತಾಡ್ತೇನೆ ನೀನು, ಅದಿರ್ಲಿ ಬಿಡು. ಆದ್ರೆ ನೀನು ಪತಿವ್ರತೆ ಅಂದಲ್ಲ, ನಿನ್ನ ಅತ್ತಿಗೆ ರಂಬೆಯೋ ಊರ್ವಶಿಯೋ ಇಲ್ಲ ದ್ರೌಪದಿಯೋ ಹೇಳ.
ಲೇ ಮಗನ, ಇನ್ನೊಂದು ಬಾರಿ ನನ್ನ ಅತ್ತಿಗೆ ಬಗ್ಗೆ ಚಕಾರ ಶಬ್ದ ಎತ್ತಿದೆಯಾದ್ರೆ ಕಾಲಲ್ಲಿರೋ ಚಪ್ಪಲಿಯಿಂದ ಹೊಡಿತೀನಿ, ಹುಷಾರು.
ಓ, ಕಣ್ಣಿಲ್ದ ಕುರುಡನಿಗೂ ಇಷ್ಟೊಂದು ಸೊಕ್ಕ. ಏ, ನೀನ್ ಯಾರ್ ಜೊತೆ ಮಾತಾಡ್ತಾ ಇದೀಯಾ ಅಂತ ಗೊತ್ತಾ ನಿನ್ಗೆ? ಬೆಂಕಿ ಬೆಂಕಿ ಜೊತೆ ಮಾತಾಡ್ತಾ ಇದೀಯಾ.
ಏ
ಬೆಂಕಿ ಜೊತೆ ಸರಸ ಆಡಿದ್ರೆ ಸುಟ್ಟೋಗ್ತೀಯ ಮಗನೇ.
ಪಟೇಲ,
ಅದೇ ಬೆಂಕಿಯಿಂದ ಈ ದೇಹಕ್ಕೆ ಇನ್ನು ಕೆಲವೇ ದಿವಸಗಳಲ್ಲಿ ಬೆಂಕಿ ಇಡೋನೆ ನಾನು ಅನ್ನೋದನ್ನ ಮರಿಬೇಡ. ಇಷ್ಟಕ್ಕೂ ನನ್ನ ಮನೆತನದ ಸರ್ವನಾಶಕ್ಕೆ ನೀವೇ ಕಾರಣ.
ಇವನ್ ಜೊತೆ ನಮ್ದೇನ್ರಿ ಮಾತು?
ಈ ನೀಚ ನನ್ನ ಅಣ್ಣನ ಕೊಲೆ ಮಾಡ್ದ.
ಬನ್ರಿ ಬನ್ರಿ, ನಾವು ಹೋಗೋಣ.
ನೀ ನೀತಿಗೆಟ್ಟ ಹೆಣ್ಣು ನನ್ನ ತಾಯಿ ಅಂತಿರುವ ನನ್ನ ಅತ್ತಿಗೆಯನ್ನ ನನ್ನಿಂದ ದೂರ ಮಾಡಿದೆ. ಈಗ ನಿಮ್ಮನ್ನ ನಾನೇ ಜೀವಂತ ಸಮಾಧಿ ಮಾಡ್ತೀನಿ.
ಕಣ್ಣು ಕಣ್ಣು ಕಾಣದ ಕುರುಡನಿಂದ ನಮಗೆ ಜೀವ ಸಮಾಧಿ ಮಾಡ್ತಾನಂತೆ. <laughs> ಬಾರೆ ಹೋಗೋಣ ನಾವು.
ಓ, ಎಲ್ಲಿಗೆ ಹೋಗ್ತೀರಾ? ಕಣ್ಣಿಲ್ಲದ ಕುರುಡನ ನಾನು? ಹೌದು, ಆವತ್ತು ಕಣ್ಣಿಲ್ಲದ ಕುರುಡ ನಾನಾಗಿದ್ದೆ. ಆದ್ರೆ ಪುಣ್ಯವಂತ ರಾಕಿಯ ಕೈಯಲ್ಲಿ ನಾನ್ ಸಿಕ್ಕು ನನ್ನ ಕಣ್ಣನ್ನ ಆಪರೇಷನ್ ಮಾಡಿಸಿ ಮರು ಕಣ್ಣನ್ನ ನೀಡಿಸಿದ್ದಾನೆ.
ಗೋಪಿ, ಗೋಪಿ, ನೀನು ಬೇಡಿದದನ್ನು ನಾನು ಕೊಡ್ತೀನಿ, ನನ್ನನ್ನು ಬಿಟ್ಬಿಡು, ನಾವು ಹೋಗ್ತೇವೆ.
ಸಾಯೋದಕ್ಕೆ ನೀವು ಸಿದ್ಧರಾಗಿ. ಯಾಕೆ ಸಾವಿನ ಭಯ ಹುಟ್ಟಾ ನಿಮ್ಗೆ? ಅವತ್ತು ನನ್ನನ್ನು ಸಾಯ್ಬೇಕಾದ್ರೆ ನಿಮ್ಗೆ ಈ ಅನುಕಂಪ ಭಯ ಯಾವುದೂ ಬರ್ಲಿಲ್ಲ ಅಲ್ಲ? ನನ್ನಣ್ಣನ ಸಾಯಿಸಿದ್ರಲ್ಲ, ನೀನು ಸಾಯ್ಬೇಕು.
ಅಯ್ಯೋ ಅಯ್ಯೋ ಅಯ್ಯೋ
ನನ್ನ ಅತ್ತಿಗೆ ನನ್ನಿಂದ ದೂರ ಮಾಡಿದ್ಯಲ್ಲ ನೀನು, ನೀನ್ ಸಾಯ್ಬೇಕು.
ಅಯ್ಯೋ ದೇವ್ರೆ, ನಾನ್
ಬೇಡ ಗೋಪಿ, ಬೇಡ.
ಹೌದು,
ಯಾಕೆ ಸಾಯ್ಬೇಕು?
ಹಾ ಬನ್ನಿ ಸರ್, ಸರ್ ಬನ್ನಿ.
ಭಟ್ರೆ ಬನ್ನಿ.
ಹೋಗ್ತೀರಾ? ಎಲ್ಲಿ ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ತೀರೋ ನಾನು ನೋಡ್ತೀನಿ. ಇಂದಲ್ಲ ನಾಳೆ ನೀವಿಬ್ರು ನನ್ನ ಬೇಟೆ, ನನ್ನ ಕೈಯಿಂದಲೇ ನಿಮಗೆ ಸಾವು. ನೆನ್ಪಿಟ್ಕೊಳ್ಳಿ, ನನ್ನ ಕೈಯಿಂದಲೇ ನಿಮಗೆ ಸಾವು.